ಅವರು ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದರು, ತೀರ್ಮಾನ ಮಾಡಿದ್ದರು ಚಿಕ್ಕಪೆದ್ದಣ್ಣವರು. ನಮ್ಮಲ್ಲಿ ಸ್ವಲ್ಪ ಜಗಳಗಳಿದ್ದಿದ್ದಕ್ಕೆ ಅಧ್ಯಕ್ಷರಿಗೂ ಮುಖ್ಯಮಂತ್ರಿಗಳು ಬಿಟ್ಟರು. ಅವರು ಇದನ್ನು ಪರಿಹಾರ ಮಾಡೋಕ್ಕಾಗದೆ ಮೂರನೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇಂಥ ಗಲಾಟೆಗಳು ಸಾಕಷ್ಟು ಕಡೆ ಇತ್ತು. ಅವನ್ನೆಲ್ಲ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದನ್ನು ಅವರು ಮಾಡೋಕ್ಕಾಗಿಲ್ಲ. ನಾನು ಹೇಳಿ ನೋಡಿದೆ, ಅವಕಾಶ ಮಾಡಿಕೊಡಿ, ಗೆಲ್ಲಿಸ್ಕೊಡ್ತೀನಿ ಅಂತ. ಆದರೂ ಕೂಡ ಆಗ್ತಾ ಇಲ್ಲ ಅವ್ರ ಕೈಲಿ. ಆದ್ದರಿಂದ ನಾನು ಕೂಡ ವೇಣುಗೋಪಾಲ್ ಸಂಪರ್ಕ ಮಾಡಿದ್ದೀನಿ, ಸುರ್ಜೇವಾಲ ಸಂಪರ್ಕ ಮಾಡಿದ್ದೀನಿ. ಅವರಿಗೆ ಹೇಳಿದೆ, ಪಕ್ಷ ಯಾವುದೇ ಒಂದು ಅಭ್ಯರ್ಥಿಯನ್ನು ಕೊಡಲಿ, ಅವರಿಗೆ ಕೆಲಸ ಮಾಡಿ ಕಾಂಗ್ರೆಸ್ ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಆ ಮಾತಿಗೆ ನಿಂತಿದ್ದೇನೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು, ದೊಡ್ಡಬಳ್ಳಾಪುರ, ಹೊಸಕೋಟೆ, ನೆಲಮಂಗಲ ಇವೆಲ್ಲವನ್ನು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬರ್ತವೆ. ನಾವೆಲ್ಲ ಒಟ್ಟಿಗೆ ಕುಂತು ಮಾತಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋ ಕೆಲಸ ಇಲ್ಲಿ ಮಾಡಬೇಕಾಗುತ್ತೆ. ರಾಜ್ಯದ ಉದ್ದಗಲಕ್ಕೂ ಕೂಡ ನಾನು ಮನವಿ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಅಂತ ಮನವಿ ಮಾಡ್ತೇನೆ.
ಈಗ ಎಡಗೈ ಸಮುದಾಯಕ್ಕೆ ನೀವು ಟಿಕೆಟ್ ಅನ್ನ ಕೊಡ್ಬೇಕು ಅಂತ ಪ್ರಾರಂಭದಲ್ಲಿ ಹೇಳಿ, ಈಗ ಎಡಗೈ ಸಮುದಾಯಕ್ಕೆ ಈಗ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಇದು ರಾಜ್ಯಾದ್ಯಂತ ಇಂಪ್ಯಾಕ್ಟ್ ಆಗುತ್ತಾ ಅಥವಾ ಕೋಲಾರದಲ್ಲಿ ಇದನ್ನ ಯಾವ ರೀತಿ? ಯಾಕಂದ್ರೆ ಅಲ್ಲಿ ಬಲ ಸಮುದಾಯ ಜಾಸ್ತಿ ಇದೆ, ಬಲ ಸಮುದಾಯಕ್ಕೆ ಕೊಡಬೇಕು.
ಸಾಂಪ್ರದಾಯಿಕ ಸಾಂಪ್ರದಾಯಿಕವಾಗಿ ಎರಡು ಎಡಗೈಯವ್ರಿಗೆ ಎರಡು ಬಲಗೈ, ಒಂದು ಬೋವಿ ಅಥವಾ ಲಂಬಾಣಿ ಕೊಡೋದು ಮೊದಲಿನಿಂದ ಬಂದಿರುವಂಥದ್ದು. ಈ ಸಾರಿ ಬೋವಿ ಲಂಬಾಣಿ ಕೂಡ ಕೊಟ್ಟಿಲ್ಲ. ಈಗಾಗಲೇ ಮೂರು ಸೀಟು ಬಲಗೈ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಎರಡು ಸೀಟು ಎಡಗೈ ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ಈಗ ಒಟ್ಟಾರೆ ಯಾರೇ ಅಭ್ಯರ್ಥಿ ಆಗಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕನ್ನೋ ತೀರ್ಮಾನದಲ್ಲಿದ್ದೀವಿ. ಆ ಕೆಲಸವನ್ನು ಮಾಡ್ತೀವಿ.